ಹಾಯ್ ಹಾಲ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ನೀನಾ ಜೊತೆ ನನ್ನ ಕತೆ ಧಾರಾವಾಹಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೇನೆ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುವಿನಲ್ಲಿ ಮನೆಯವರೆಲ್ಲ ಕೂತ್ಕೊಂಡು ಲೆಕ್ಕ ಹಾಕಬೇಕು, ಮನೆದು ಎಷ್ಟು ರೇಷನ್ ಎಲ್ಲ ಆಗಿದೆ ಅಂತೆಲ್ಲ ಲೆಕ್ಕ ಹಾಕ್ತಿರ್ಬೇಕಾದ್ರೆ ಅಜ್ಜಿ ಭೂಮಿ ಕೂಡ ಈ ಲೆಕ್ಕಕ್ಕೆಲ್ಲ ಇನ್ವಾಲ್ವ್ ಆಗೋದು ಬೇಡ, ಅವಳು ಈ ಮನೆಗೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಅವಳು ಇದನ್ನೆಲ್ಲ ಇನ್ವಾಲ್ವ್ ಆಗೋದು ನನಗೆ ಇಷ್ಟ ಇಲ್ಲ, ಅವಳು ಬರಬಾರ್ದು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಅಜಿತು ಕೂಡ ಯಾಕೆ ಅಜ್ಜಿ ಹಾಗೆಲ್ಲ ಮಾತಾಡ್ತೀಯ, ಅವಳೇನು ನಿಮ್ಮ ಮನೆಯವಳ, ಅವಳೇನು ಬೇರೆಯವಳ, ಅವಳು ಈ ಮನೆಯವಳು ತಾನೆ, ಅವಳು ನನ್ನ ಹೆಂಡ್ತಿ, ನಿಮಗೆ ಸಾಕ್ಷಿ ಸಮೇತ ತೋರಿಸ್ಬೇಕಾ? ಪ್ರತಿ ಸಲ ನಾವು ಮದುವೆ ಆಗಿರೋ ವೀಡಿಯೋನ TV ಮೇಲೆ ಹಾಕಿ ನಿಮಗೆ ತೋರಿಸ್ಬೇಕಾ ನಾವಿಬ್ಬರು ಮದುವೆ ಆಗಿದ್ದೀವಿ ಅಂತ? ಯಾಕೆ ನಿಮಗೆ ಪದೇ ಪದೇ ಬೆಳಗ್ಗೆ ಎದ್ದಾಗಲೆಲ್ಲ ಕ್ಲಾರಿಟಿ ಕೊಡಲೇಬೇಕು ನಾವಿಬ್ಬರು ಗಂಡ ಹೆಂಡ್ತಿ, ನಾವಿಬ್ಬರು ಗಂಡ ಹೆಂಡ್ತಿ ಅಂತ? ಯಾಕೆ ಅವಳ ಮೇಲೆ ಅಷ್ಟೊಂದು ದ್ವೇಷ ಕಾಡ್ತೀರಾ ನೀವು ಅಂತ ಹೇಳ್ತಿರ್ಬೇಕಾದ್ರೆ ಅಜ್ಜಿ ಕೂಡ ಹೇಳ್ತಾರೆ, ಇಲ್ಲ ಅವಳು ಈ ಮನೆಗೆ ಸೇರಿದವಳಲ್ಲ, ನನಗೆ ಇಷ್ಟ ಇಲ್ಲ ಅವಳು ಇದಕ್ಕೆಲ್ಲ ಇನ್ವಾಲ್ವ್ ಆಗೋದು, ಇದಕ್ಕೆಲ್ಲ ಸೇರೋದಕ್ಕೆ ಅಂತ ಹೇಳ್ತಿರ್ಬೇಕಾದ್ರೆ ಅವಳು ಈ ಮನೆಯಿಂದ ಆಚೆ ಇರೋವಳು, ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಓ ಹೌದಾ, ಅವಳು ಈ ಮನೆಯಿಂದ ಆಚೆ ಇರೋಳ, ಹಾಗಾದರೆ ಒಂದು ತಿಳ್ಕೊ ಅಜ್ಜಿ, ನಾನು ಕೂಡ ಈ ಮನೆ ಆಚೆ ಇರೋನೆ ಅಂತಲೇ ನೀನು ಅಂದ್ಕೊ. ಯಾಕಂದ್ರೆ ಭೂಮಿ ನಾನು ತಾಳಿ ಕಟ್ಟಿರೋ ಹೆಂಡತಿ, ಅವಳಿಗೆ ಈ ಮನೇಲಿ ಮರ್ಯಾದೆ ಇಲ್ಲ, ಅವಳಿಗೆ ಈ ಮನೇಲಿ ಯಾವ ವಿಷಯದಲ್ಲೂ ಇನ್ವಾಲ್ವ್ ಆಗೋದಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ನನಗೂ ಅಷ್ಟೇ, ಅವಳಿಗೆ ಯಾವ ಜಾಗದಲ್ಲಿ ಅವಳಿಗೆ ಮರ್ಯಾದೆ ಇಲ್ಲ ಅಂತ ಹೇಳ್ತೀರೋ ಅದೇ ಜಾಗದಲ್ಲಿ ನನಗೂ ಆ ಜಾಗದಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ, ಅವಳಿಗೂ ಆ ಜಾಗದಲ್ಲಿ ಮರ್ಯಾದೆ ಇಲ್ಲ ಅಂದಮೇಲಿಂದ ನನಗೂ ಮರ್ಯಾದೆ ಇಲ್ಲ ಅಂತಲೇ ಅರ್ಥ. ಆಗಿದ್ಮೇಲಿಂದ ನಾನು ಈ ಮನೆ ಹೊರಗಿರೋನೇ ಆಗಿರೋ ಥರ ನಾನು ಇರ್ತೀನಿ. ಆಗಿದ್ಮೇಲೆ ಪ್ರತಿ ಸಲನೂ ಕೂಡ ನಾನು ಈ ಮನೆಗೆ ಏನೇನೆಲ್ಲ ಖರ್ಚು ಮಾಡ್ತೀವಿ ಅದನ್ನೆಲ್ಲ ನಾವಿಬ್ಬರು ಸಪ್ರೇಟಾಗಿ ಲೆಕ್ಕ ಬರೆದು ಕೊಡ್ತೀವಿ ನಿಮಗೆ, ಆಯಿತಾ? ಈ ಮನೆಗೆ ನಾನು ಪ್ರತಿ ಸಲವೂ ರೆಂಟ್ ಕಟ್ತೀನಿ, ಲೈಟ್ ಬಿಲ್ ಸಪ್ರೇಟ್ ಕೊಡ್ತೀನಿ, ವಾಟರ್ ಬಿಲ್ ಸಪ್ರೇಟ್ ಕೊಡ್ತೀನಿ, ಪ್ರತಿಯೊಂದನ್ನು ನಾನು ಎಲ್ಲನೂ ಸಪ್ರೇಟ್ ಕೊಡ್ತೀನಿ. ನಂದು ಮತ್ತು ಭೂಮಿದು ಏನೇನೆಲ್ಲ ಖರ್ಚಿರುತ್ತೋ ಅದನ್ನೆಲ್ಲ ನಾನು ಸಪ್ರೇಟ್ ಖರ್ಚು ನಾನು ಮಾಡ್ಕೊತೀನಿ. ಈ ಮನೆಗೆ ನಾನು ಇಲ್ಲಿ ಸೇರಿದವ್ರಲ್ವಲ್ಲ, ಹಂಗಾಗಿ ನಾನು ಯಾವುದನ್ನು ಇದರಲ್ಲಿ ಇನ್ವಾಲ್ವ್ ಮಾಡಲ್ಲ ಅಂತ ಹೇಳಿ ಈ ಕಡೆ ಅಜ್ಜಿದು ಕೂಡ ಹೇಳ್ತಿರ್ಬೇಕಾದ್ರೆ ಭೂಮಿನೂ ಕೂಡ ಈ ಕಡೆ ಶಾಕಲ್ಲಿರ್ತಾಳೆ. ಬೇಡ, ನಮ್ಮಿಂದ ನಿಮ್ಗೆ ಯಾಕೆ ಈ ಥರ ಎಲ್ಲ ತೊಂದರೆ, ಈ ಥರ ಎಲ್ಲ ಮಾಡೋದು ಬೇಡ, ನೀವು ಅತ್ತೆ ಈ ಕಡೆ ಅಜ್ಜಿ ಹತ್ರ ನೀವು ಕ್ಷಮೆ ಕೇಳಿ ಅಂತ ಹೇಳಿ ಭೂಮಿ ಕೂಡ ಹೇಳ್ತಿರ್ಬೇಕಾದ್ರು, ಇಲ್ಲ ನಾನು ಏನಕ್ಕೆ ಕ್ಷಮೆ ಕೇಳಬೇಕು, ನಿನ್ನ ಬೇರೆಯವಳಲ್ಲ ಅಂತ ಬೇರೆಯವಳು ಅಂತ ಅಂದಮೇಲಿಂದ ನನ್ನ ಯಾಕೆ ನಾನೇ ಕ್ಷಮೆ ಕೇಳಬೇಕು, ನಾನು ಮಾತಾಡಿದ್ರಲ್ಲೂ ಒಂದು ಅರ್ಥ ಇದೆ ಅಂತ ನನಗೂ ಅನ್ನಿಸ್ತಿದೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಈ ಕಡೆ ಪ್ರತಿಯೊಂದೂ ನಾನು ಬೇರೆ ಬೇರೆ ಕೊಡ್ತೀನಿ ಬಿಲ್ಲು ಅಂತ ಹೇಳಿ ಹೇಳ್ತಿರ್ತಾರೆ. ಭೂಮಿ ಇದ್ರ ಬಗ್ಗೆ ಎಲ್ಲ ನೀನು ತಲೆ ಕೆಡ್ಸ್ಕೊಬೇಡ, ನೀನು ಇದ್ರ ಬಗ್ಗೆ ಮಾತಾಡಬೇಡ, ಪ್ರತಿ ಸಲ ನೀನು ಎಷ್ಟು ಅಂತ ನೀನು ಸೋಲ್ತೀಯ ಹೇಳು, ಪ್ರತಿ ಸಲನೂ ಒಂದೊಂದು ಹೆಜ್ಜೆಗೂ ನಿನಗೆ ಅವಮಾನ ಮಾಡಿಕೊಂಡೇ ಬರ್ತಿದ್ದಾರೆ, ಯಾಕೆ ಈ ಥರ ಎಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಅಜ್ಜಿನೂ ಕೂಡ ಇಲ್ಲ ಇಲ್ಲ ಇನ್ಮೇಲಿಂದ ಯಾವುದನ್ನು ನಾನು ಬೇರೆ ಬೇರೆ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ, ನಾನು ಈ ಮನೇಲಿ ಇರೋ ತನಕ ನಾನು ಯಾವುದನ್ನು ಬೇರೆ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ, ಭೂಮಿನೇ ಇದರಲ್ಲಿ ಇನ್ವಾಲ್ವ್ ಆಗಿ ಅವಳೆಲ್ಲೋ ಒಂದು ಕಡೆ ಕೂತ್ಕೊಂಡಿರಲಿ, ಇದರಲ್ಲಿ ಇನ್ವಾಲ್ವ್ ಆಗಿ ಅವಳು ಕೂಡ ಇದ್ರಲ್ಲಿ ಲೆಕ್ಕಾಚಾರದಲ್ಲಿ ಇರಲಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಹೌದಾ ಅಂತ ಹೇಳಿ ಈ ಕಡೆ ಮನೆಯವರೆಲ್ಲರೂ ಕೂಡ ಈ ಕಡೆ ಖುಷಿಯಾಗಿರ್ತಾರೆ. ಈ ಕಡೆ ಅಜಿತು ಕೂಡ ಹೇಳ್ತಾ ಇರ್ತಾನೆ, ಅಜ್ಜಿನೂ ಕೂಡ ಎಲ್ಲನೂ ಕಷ್ಟಪಟ್ಟು ಎಲ್ಲನೂ ಅವರು ಒಂದೊಂದು ರೂಪಾಯಿನೂ ಕೂಡಿಟ್ಟೇ ಅವರು ಎಲ್ಲನೂ ಈ ಕೆಲಸ ಮಾಡ್ತಿರೋದು, ಅವರು ಈ ಸಾಮ್ರಾಜ್ಯ ಕಟ್ಟಿರೋದು. ಹಂಗಿದ್ಮೇಲೆ ಭೂಮಿ ಯಾಕೆ ಆ ಥರ ಮಾಡದೇ ಇರ್ತಾಳೆ? ಅವಳು ಕೂಡ ಪ್ರತಿ ಸಲನೂ ಸಾಮಾನು ತರಬೇಕಾದ್ರೆ ಎಲ್ಲನೂ ಖರ್ಚು ವೆಚ್ಚ ಎಲ್ಲ ನೋಡ್ಕೊಂಡು ಅವಳು ಜಪುಂತನ ಮಾಡೇ ಅವಳು ಕೂಡ ಇಲ್ಲೆಲ್ಲ ಸಾಮಾನು ತರೋದು, ಗೊತ್ತಾಯ್ತಾ ಅಂತೇಳಿ ಅವಳು ಹೇಳ್ತಿರ್ಬೇಕಾದ್ರೆ, ಸರಿ ನೀನು ಇಲ್ಲೇ ಕೂತ್ಕೊಂಡಿರು, ಅಜ್ಜಿ ಜೊತೆ ಇನ್ವಾಲ್ವ್ ಆಗಿ ಎಲ್ಲ ಕೆಲಸ ನೀನು ಮಾಡ್ತೀವಿ, ರಾಣಿ ಥರ ಇರ್ಬೇಕು ನೀನು ಅಂತ ಹೇಳ್ಬಿಟ್ಟು ಅಲ್ಲಿಂದ ಅವನು ಕೂಡ ಹೋಗ್ಬೇಕಾದ್ರೆ ಈ ಕಡೆ ಸಂಗೀತ ಇದ್ದಳು, ಈ ಸಲ ಲೈಟ್ ಬಿಲ್ಲು ತುಂಬ ಜಾಸ್ತಿ ಬಂದಿದೆ ಅಮ್ಮ, ಏಕೆಂದರೆ ಸೆಕೆ ಅಲ್ವಾ, ಎಲ್ಲರೂ ಕೂಡ ರೂಮಲ್ಲಿ AC on ಮಾಡ್ಕೊಂಡಿರ್ತಾರೆ ಅಂತ ಹೇಳ್ತಿರ್ಬೇಕಾದ್ರೆ, ಅಷ್ಟೇ ಅಲ್ಲದ ಅಜ್ಜಿ ಈ ಕಡೆ ಅಪೇಕ್ಷಿತನೂ ಕೂಡ ಹೇಳ್ತಿರ್ತಾರೆ, ಅಷ್ಟೇ ಅಲ್ಲ ಈ ಕಡೆ ರೇಷನ್ ಬಿಲ್ಲು ತುಂಬ ಜಾಸ್ತಿ ಆಗ್ತಿದೆ, ಯಾಕೆ ಹೇಳು, ಈ ಕಡೆ ರೇಷನ್ ಎಲ್ಲ ತರ್ತಿರೋದು ಈ ಭೂಮಿನೇ ಅಲ್ವಾ, ಅವಳು ಅದೆಷ್ಟು ಗೋಲ್ಮಾಲ್ ಮಾಡಿದಾಳೋ ಗೊತ್ತಿಲ್ಲ, ರೇಷನ್ ಎಲ್ಲ ತರೋದು ಅವಳೇ, ಏರಾ ಬೀದಿ ರೇಷನ್ ತಂದಿದ್ದಾಳೆ, ಅದೆಲ್ಲೆಲ್ಲಿ ಯಾರ್ಯಾರ ಮನೆಗೆ ಹೋಗ್ತಿದೆ ಅಂತಲೂ ನನಗೆ ಗೊತ್ತಿಲ್ಲ, ಲೆಕ್ಕ ಜಾಸ್ತಿ ಕೊಡ್ತಿದ್ದಾಳೆ ಅಂತ ನನಗೆ ಅನ್ನಿಸ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಏನು ಭೂಮಿ ಇದೆಲ್ಲ ಅಂತ ಹೇಳಿ ಅಜ್ಜಿ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ಇಲ್ಲ, ನಾನು ಯಾವ ಲೆಕ್ಕನೂ ಜಾಸ್ತಿ ಮಾಡಿಲ್ಲ, ನನಗೆ ಅಂಥ ಬುದ್ಧಿ ಇಲ್ಲ, ನಾನು ಆ ಥರ ಮಾಡಿಲ್ಲ, ನೀನು ಆ ಥರ ಮಾಡಿಲ್ಲ ಅಂದಮೇಲೆ ನೀನು ಬಂದಾಗಲಿಂದ ರೇಷನ್ ಯಾಕೆ ಜಾಸ್ತಿ ಬರ್ತಿದೆ ಅಂತ ಹೇಳ್ಬಿಟ್ಟು ಈ ಕಡೆ ಅಜ್ಜಿ ಕೂಡ ಕೇಳ್ತಾ ಇರ್ತಾರೆ. ಅಜ್ಜಿ ಕೇಳ್ತಿರ್ಬೇಕಾದ್ರೆ, ಇಲ್ಲ ನಾನು ಆ ಥರ ಮಾಡಿಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಭೂಮಿ ಕೂಡ, ಅಯ್ಯೋ ನನಗೆ ಇಲ್ಲಿರೋದಕ್ಕಾಗಲ್ಲ, ತುಂಬ ತಲೆನೋವು ಬರ್ತಿದೆ, ನಾನು ಹೋಗ್ಬಿಟ್ಟು ಸ್ವಲ್ಪ ಮೆಡಿಟೇಷನ್ ಮಾಡ್ತೀನಿ, ಇದು ಇವಳ ವಿಷಯ ಬಂದಾಗಲೆಲ್ಲ ನನಗೆ ದೊಡ್ಡ ತಲೆನೋವು ಬರುತ್ತೆ ಅಂತ ಹೇಳ್ಬಿಟ್ಟು ಅಜ್ಜಿ ಕೂಡ ಅಲ್ಲಿಂದ ಎದ್ದೋಗ್ಬಿಡ್ತಾರೆ. ಭೂಮಿ ಕೂಡ ಬೇಜಾರು ಮಾಡ್ಕೊಂಡು ಅಜ್ಜಿ ಮೆಡಿಟೇಷನ್ ಮಾಡ್ತಿರೋ ಜಾಗಕ್ಕೆ ಬಂದು ಅವಳು ಕೂಡ ಭೂಮಿ ಮತ್ತು ಸಂಗೀತ ಇಬ್ಬರು ಕೂಡ ಬರ್ತಾರೆ. ಅಲ್ಲ, ನಾನು ಧ್ಯಾನ ಮಾಡಿ ಸ್ವಲ್ಪ ಸಮಾಧಾನವಾಗಿರಬೇಕು ಅಂತ ಹೇಳಿ ಅಂದ್ಕೊಂಡು ಬಂದರೆ ನಿನ್ನ ಮುಖ ನೋಡಿ ನನಗೆ ಆ ಧ್ಯಾನನೂ ಹೊರ್ಟೋಯ್ತು, ಯಾಕೆ ಇಲ್ಲಿ ಪದೇ ಪದೇ ಬರ್ತೆ ನನ್ನ ಮುಖ ಅಂತ ಹೇಳ್ತಿರ್ಬೇಕಾದ್ರೆ ಸಂಗೀತ ಇದ್ದಳು, ಅಲ್ಲ ಅಮ್ಮ ಪ್ರತಿ ಸಲ ಅವಳಿಗೆ ಬೈಯೋದೇ ಆಯ್ತಲ್ಲ, ಅವಳು ಹೇಳೋದು ಮಾತ್ರ 2 ನಿಮಿಷ ಟೈಮ್ ಕೊಟ್ಟು ಕೇಳು ಅಂತ ಹೇಳಿ ಸಂಗೀತ ಕೂಡ ಹೇಳ್ತಿರ್ತಾಳೆ. ಈ ಕಡೆ ಭೂಮಿನೂ ಕೂಡ ಹೇಳ್ತಾ ಇರ್ತಾಳೆ, ಯಾಕಜ್ಜಿ ಪ್ರತಿ ಸಲನೂ ನನಗೆ ಬೇರೆ ಮನೆಯವಳು ಬೇರೆಯವಳಿಂದ ಬೇರೆ ಮನೆಯವಳ ಥರ ನಾನು ನೋಡ್ತಿದ್ದೀರ, ನೀವು ನೋಡಿ ಪರವಾಗಿಲ್ಲ, ಆದರೆ ನಾನು ನೀವು ಅಂದ್ಕೊಂಡಂಗೆ ನಾನು ಸಾಹೇಬ್ರನ್ನ ಇಷ್ಟಪಟ್ಟು ಮದುವೆ ಆಗಿ ಬಂದಿರೋದು ಹೊರತು ನಾನು ಅವ್ರ ಆಸ್ತಿ ಇದೆ ಅಂತಸ್ತಿದೆ ಅವ್ರ ದುಡ್ಡಿಗೋಸ್ಕರ ನನಗೆ ಈ ಮದುವೆ ಆಗಿ ನಾನು ಅವ್ರ ಜೊತೆ ಬಂದಿಲ್ಲ ಆಯಿತಾ. ನಾನು ನಮ್ಮ ಮನೆ ಬಡತನದಲ್ಲೇ ನಾನು ಬೆಳೆದಿರ್ಬೋದು, ಆದರೆ ನಮ್ಮ ಮನೆ ತುಂಬ ಖುಷಿ ಖುಷಿಯಿಂದ ಇರ್ತೀವಿ. ಆದರೆ ನಮಗೆ ಶ್ರೀಮಂತಿಕೆನೇ ಹೊತ್ಕೊಂಡು ತಂದಿರೋ ಅಷ್ಟು ಇರಲಿಲ್ಲ ಅಂದರೂ ನಾವು ಖುಷಿ ಖುಷಿಯಿಂದ ಇರೋದ್ರಲ್ಲೇ ನಾವು ತುಂಬ ನೆಮ್ಮದಿಯಾಗಿ ಇದ್ವಿ. ಇದನ್ನೆಲ್ಲ ನನಗೆ ಎಂತಕ್ಕೆ ಹೇಳಕ್ಕೆ ಬರ್ತಿದ್ಯಾ ನೀನು ಅಂತ ಅಜ್ಜಿ ಕೇಳ್ತಿರ್ಬೇಕಾದ್ರೆ, ಆಗಲೇ ನೀನು ತಿಳ್ಕೊಂಡಿರೋದು ತಪ್ಪು ಅಂತ ನಾನು ಹೇಳಕ್ಕೆ ಬರ್ತಿದ್ದೀನಿ. ನೀವು ಅಲ್ಲೊಂದು ಮಾತು ಹೇಳಿದ್ರಿ ಗೊತ್ತಾ, ನಾನು ಬೇಕಂತಲೇ ಜಾಸ್ತಿ ಲೆಕ್ಕ ಬರೆದು ತೋರಿಸ್ದೆ ಅಂತ ಹೇಳ್ಬಿಟ್ಟು, ನನಗೆ ಅಂಥ ಬುದ್ಧಿ ಇಲ್ಲ ಅಂತ ಹೇಳಿ ಅವಳು ಕೂಡ ಹೇಳ್ತಾ ಇರ್ತಾಳೆ. ನಮ್ಮ ಅಪ್ಪ ಅಮ್ಮ ನನ್ನ ಕಷ್ಟದಲ್ಲೇ ಸಹ ಬೆಳೆಸಿರ್ಬೋದು, ನಾವು ಟೀ ಅಂಗಡಿ ಇಟ್ಟು ಅಷ್ಟು ಇಷ್ಟು ಸಾಲ ಮಾಡ್ಕೊಂಡು ಏನೋ ಒಂದು ಕಷ್ಟದಲ್ಲ ಸುಖದ ಏನೋ ಅಂದ್ಕೊಂಡು ಖುಷಿ ಖುಷಿಯಿಂದ ಇದ್ವಿ ಹೊರತು ನಾವು ಯಾವುದೇ ಕಾರಣಕ್ಕೂ ಯಾರ ದುಡ್ಡಿಗೂ ಆಸೆ ಪಟ್ಟಿಲ್ಲ ಅಜ್ಜಿ. ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಮೊಮ್ಮಗನ ನಾನು ಆಸೆ ಪಟ್ಟು ಇಷ್ಟಪಟ್ಟು ಬಂದೆ ಹೊರತು ಅಂದರೆ ದುಡ್ಡಿಗೋಸ್ಕರ ನಾನು ಮದುವೆ ಆಗಿ ಬಂದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸಂಗೀತ ಕೂಡ ಅವಳು ಕೂಡ ಹೇಳ್ತಿರ್ತಾಳೆ, ನೋಡಮ್ಮ ಈ ಲೆಕ್ಕದಲ್ಲಿ ನೋಡು, ಅವಳು ಕಜ್ಜಿಕಾಯಿ ಏನೇ ಮಾಡಿದ್ರು ಅವಳು ಅವಳ ದುಡ್ಡಲ್ಲಿ ತೊಗೊಂಡು ಬಂದು ಕೊಡ್ತಾಳೆ, ಅದರಲ್ಲೂ ಅದಷ್ಟಲ್ಲದೆ ಗ್ಯಾಸ್ ಬಿಲ್ಲು ಜಾಸ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ಅವಳು ಕೂಡ ಅವಳ ದುಡ್ಡಲ್ಲೇ ಗ್ಯಾಸ್ ಬಿಲ್ಲು ತೊಗೊಂಡು ಬಂದು ಕೊಡ್ತಿದ್ದಾಳೆ. ರೇಷನ್ ಕೂಡ ಅವಳಿಗೆ ಅಂಗಡಿಗೆ ಎಷ್ಟಾಗುತ್ತೋ ಅವಳ ದುಡ್ಡಲ್ಲೇ ಅವಳು ರೇಷನ್ ತೊಗೊಂಡು ಬಂದು ಅವಳು ಮಾಡ್ತಿರೋದು. ಅವಳು ಈ ಥರ ಎಲ್ಲ ಕೆಲಸ ಮಾಡಲ್ಲಮ್ಮ, ನೀನು ಅಂದ್ಕೊಂಡಂಗೆ ಅವಳು ಅಂಥ ಹುಡುಗಿ ಅಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಈ ಕಡೆ ಭೂಮಿನೂ ಕೂಡ ಅದನ್ನು ಹೇಳ್ತಿರ್ತಾಳೆ, ನೀನು ಅಂದ್ಕೊಂಡಂಗೆ ನೀನು ಏನೇ ಆದ್ರೂ ನನ್ನ ಮನಸ್ಸಲ್ಲಿ ನಿನ್ನ ಮೇಲೆ ಅಭಿಪ್ರಾಯ ಇರೋದು ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ. ನಾನು ಈಗಲೂ ಕೂಡ ಅಂತೀನಿ, ನೀನು ನನ್ನ ಮೊಮ್ಮಗನ ದುಡ್ಡಿಗೆ ಆಸೆಗೋಸ್ಕರ ಅವನ್ನ ಮದುವೆ ಮಾಡ್ಕೊಂಡು ಬಂದಿದ್ದೆ, ನಾನು ಆ ಅಭಿಪ್ರಾಯನ ಯಾವುದೇ ಕಾರಣಕ್ಕೂ ನಾನು ಚೇಂಜ್ ಮಾಡಲ್ಲ. ನೀನು ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರು, ಎಷ್ಟೇ ನನಗೆ ಬೆಣ್ಣೆ ಹಚ್ಚಾಗಿ ಬಂದರೂ ನಾನು ಮಾತ್ರ ಚೇಂಜ್ ಆಗಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಈ ಕಡೆ ಭೂಮಿಗೆ ತುಂಬ ಬೇಜಾರಾಗ್ತಿರುತ್ತೆ. ಯಾಕೆ ಅಜ್ಜಿ ಪದೇ ಪದೇ ಹೀಗೆ ಹೇಳ್ತಿದ್ದೀರಾ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ನೀನು ಅಂದ್ಕೊಂಡಂಗೆ ನಾನು ನಿನ್ನ ಚೇಂಜ್ ಮಾಡೋದಕ್ಕಾಗಲ್ಲ, ನಾನು ಚೇಂಜ್ ಆಗೋದು ಇಲ್ಲ, ಇಲ್ಲಿಂದ ಹೋಗು ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿಗೆ ತುಂಬ ಅಳು ಬರ್ತಿರುತ್ತೆ. ಅವಳು ಕೂಡ ಏನು ಮಾಡಬೇಕಂತಲೂ ಗೊತ್ತಾಗದೆ ಅವಳು ಕೂಡ ಅಲ್ಲಿಂದ ಹೊರ್ಟೋಗೋದಕ್ಕೆ ನೋಡ್ತಾ ಇರ್ತಾಳೆ. ಭೂಮಿ ಹೋಗಬೇಡ ಇರು ಅಂತ ಸಂಗೀತ ಕೂಡ ಹೇಳ್ತಿರ್ಬೇಕಾದ್ರೆ ಯಾರ ಮಾತನ್ನು ಕೇಳಿಸ್ಕೊಳ್ದೆ ಭೂಮಿ ಕೂಡ ಅಲ್ಲಿಂದ ಹೋಗೋದಕ್ಕೆ ಅಂತೇಳಿ ಅಲ್ಲಿ ಕೂಡ ರೂಮಿಂದ ಆಚೆ ಹೋಗ್ತಿರ್ಬೇಕಾದ್ರೆ ಇದನ್ನೆಲ್ಲ ಕೇಳಿಸ್ಕೊತಾ ಇರ್ತಾನೆ. ಈ ಕಡೆ ಸೈಡಿಂದ ನಿಂತ್ಕೊಂಡು, ಈ ಕಡೆ ಅಜಿತ್ ಕೂಡ ಸೈಡಿಂದ ನಿಂತ್ಕೊಂಡು ಎಲ್ಲನೂ ಕೇಳಿಸ್ಕೊತಾ ಇರ್ಬೇಕಾದ್ರೆ ಭೂಮಿ ಎದುರುಗಡೆ ಹೋಗಬೇಕಾದ್ರೂ ಅವನು ಕೂಡ ಅವಳ ಎದುರುಗಡೆ ಬಂದು ನಿಂತ್ಕೊಂಡಿರ್ತಾನೆ. ಈ ಕಡೆ ಅಜಿತ್ ಇದನ್ನೆಲ್ಲ ಕೇಳಿಸ್ಕೊಂಡು ಅಜಿತಿಗೂ ತುಂಬ ಬೇಜಾರಾಗ್ತಿರುತ್ತೆ. ಯಾಕೆ ಭೂಮಿ ಪ್ರತಿ ಸಲನೂ ಅವ್ರು ಅನ್ಸ್ಕೊಂಡಂಗೆಲ್ಲ ಅನ್ಸ್ಕೊತಾ ಇರ್ತೀಯ, ನಿನಗೇನು ಅನ್ಸೋದೇ ಇಲ್ವಾ, ಯಾಕೆ ಪದೇ ಪದೇ ಇಲ್ಲಿಗೆ ಬಂದೆಲ್ಲ ಕಣ್ಣೀರು ಹಾಕ್ತಿರ್ತೀಯ, ನಾನು ಇರೋ ತನಕ ನೀನು ಯಾವುದೇ ಕಾರಣಕ್ಕೂ ಕಣ್ಣಲ್ಲಿ ನೀರು ಹಾಕ್ಕೂಡ್ದು ಅಷ್ಟೇ. ನಿನ್ನ ಬೆಟ್ಟದಷ್ಟು ಪ್ರೀತಿ ಮಾಡೋದಕ್ಕೆ, ನೀನು ಹೇಳೋದಕ್ಕೆಲ್ಲ ಕೇಳೋದಕ್ಕೆ ನಾನಿದ್ದೀನಿ. ಅಷ್ಟು ಸಾಲದೇ ಪ್ಲಸ್ ಪಾಯಿಂಟಾಗಿ ನಮ್ಮಮ್ಮನೂ ಕೂಡ ನಿನ್ನ ಬೆಟ್ಟದಷ್ಟು ಪ್ರೀತಿ ಮಾಡ್ತಾರೆ, ಬೆಟ್ಟದಷ್ಟು ಸೊಸೆಯಾಗಿ ನಿನ್ನ ನೋಡ್ಕೊತಾರೆ. ಇಷ್ಟು ಸಾಕಲ್ವ ನಿನಗೆ ಈ ಮನೇಲಿ ಇರೋದಕ್ಕೆ? ಅದು ಬಿಟ್ಟು ನೀನು ಕಂಡ್ರೆ ಆಗ್ದಿಲ್ದಿರೋದು, ನಿನ್ನ ಬಗ್ಗೆ ಮಾತಾಡೋವ್ರಿಗೆ ನೀನು ಹೋಗ್ಬಿಟ್ಟು ನೀನು ಎಕ್ಸ್ಪ್ಲೇಷನ್ ನಾನು ಹೀಗೆ ಹಾಗೆ ಅಂತ ಎಂತಕ್ಕೆ ಎಕ್ಸ್ಪ್ಲನೇಷನ್ ಎಲ್ಲ ಕೊಡ್ತೀಯ? ಯಾಕೆ ಅವ್ರಿಗೆ ನೀನು ಏನು ಹೇಳಿದ್ರು ತಪ್ಪಾಗೆ ಕಾಣುತ್ತೆ. ನೀನು ಇದ್ರ ಬಗ್ಗೆ ಎಲ್ಲ ಅವ್ರ ಬಗ್ಗೆ ಅವ್ರ ಹತ್ರ ಹೋಗ್ಬಿಟ್ಟು ಏನೂ ಮಾತಾಡಬೇಡ, ಆಯಿತಾ? ನಿನಗೇನೇ ಬೇಕು, ನಿನಗೇನೇ ಬೇಕು ಅಂದ್ರೂ, ನಿನಗೆ ಎಷ್ಟೇ ಕಷ್ಟ ಸುಖ ಏನೇ ಇದ್ರೂ ಎಲ್ಲ ನನ್ನ ಹತ್ರ ಶೇರ್ ಮಾಡ್ಕೊ, ಇಲ್ಲ ಅಮ್ಮನ ಹತ್ರ ಹೇಳ್ಕೊ. ಅದು ಬಿಟ್ಟು ಇವ್ರಂಥವ್ರ ಹತ್ರ ಎಲ್ಲ ಹೋಗ್ಬಿಟ್ಟು ಯಾಕೆ ನಿನ್ನ ಕಣ್ಣೀರೆಲ್ಲ ವೇಸ್ಟ್ ಮಾಡ್ಕೊತೀಯಾ ಅಂತ ಹೇಳಿ ಹೇಳ್ತಿರ್ತಾಳೆ. ಅದಕ್ಕೇ ಭೂಮಿ ಇದ್ದಾಳೆ, ಸರಿ ಸಾಹೇಬ್ರೆ ಆಯಿತು, ನಾನು ಏನೇ ಇದ್ದರೂ ನಾನು ನಿಮ್ಮ ಹತ್ರನೇ ಹೇಳ್ಕೊತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಇದು ನನ್ನ ಜಾಣಿ, ನೀನು ನನ್ನ ಹೆಂಡತಿ ಅಂತ ಹೇಳಿ ಅಂದ್ಕೊಂಡು ಅವಳನ್ನು ಕೂಡ ಅಲ್ಲಿಂದ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಇಲ್ಲಿ ಅವ್ರ ಅಜ್ಜಿಗೆ ತುಂಬ ಬೇಜಾರಾಗ್ತಿರುತ್ತೆ. ರೂಮಿಗೆ ಕರ್ಕೊಂಡು ಹೋಗ್ಬಿಟ್ಟು ಭೂಮಿಗೆ ತುಂಬ ಬೈತಾ ಇರ್ತಾರೆ, ಯಾಕೆ ಪದೇ ಪದೇ ಪ್ರತಿ ಸಲನೂ ಹೋಗ್ಬಿಟ್ಟು ನೀನು ಹೋಗ್ಬಿಟ್ಟು ಅಜ್ಜಿ ಹತ್ರ ಹಾಗೆಲ್ಲ ಇದು ಮಾಡ್ತೀಯ, ಅವ್ರು ನಿನಗೆ ಬೈತಾರೆ, ಅದು ನನಗೆ ಚೆನ್ನಾಗೂ ಗೊತ್ತು, ಆದರೆ ನೀನು ಹೋಗ್ಬಿಟ್ಟು ಅವ್ರ ಹತ್ರ ಎಕ್ಸ್ಪ್ಲನೇಷನ್ ಕೊಡೋ ಅವಶ್ಯಕತೆ ಇಲ್ಲ. ನೀನು ಏನು ಅಂತ ನಿನಗೆ ಚೆನ್ನಾಗಿ ಗೊತ್ತು, ನನಗೆ ಚೆನ್ನಾಗಿ ಗೊತ್ತು, ಅದು ಬಿಟ್ಟು ಅವ್ರ ಮುಂದೆ ಎಂತಕ್ಕೆ ಹೋಗಿ ಹೇಳ್ತೀಯ ಅಂತ ಹೇಳಿ ಹೇಳ್ತಿರ್ಬೇಕು. ನಾನು ಏನು ಮಾಡಿ ಸರ್, ಪ್ರತಿ ಸಲ ಅವ್ರು ಅನ್ಸ್ಕೊಂಡಂಗೆಲ್ಲ ನನಗೆ ಅನ್ಸ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ, ಆಯಿತಾ? ನಾನು ಪ್ರತಿ ಸಲನೂ ಟೀ, ನಾನು ನಿಮ್ಮ ಮನೆ ಬರೋಕ್ಕಿಂತ ಮುಂಚೆ, ಮದುವೆ ಆಗೋದಕ್ಕಿಂತ ಮುಂಚೆ ಪ್ರತಿ ಸಲ ನಾನು ಟೀ ಶಾಪ್ ಮುಗಿಸ್ಕೊಂಡು ಮನೆಗೆ ಹೋದ್ಮೇಲೆ ಪ್ರತಿ ಸಲವೂ ನಮ್ಮ ಅಪ್ಪನಿಗೆ ನಾನು ಎಲ್ಲ ವಿವರವನ್ನು ಹೇಳ್ತಿದ್ದೆ. ಟೀಗೆ ಎಷ್ಟು ಖರ್ಚಾಯಿತು, ಎಷ್ಟು ಜನ ಕಸ್ಟಮರ್ ಬಂದಿದ್ದರು, ನಾನು ಏನು ಮಾಡಿದ್ದೆ, ಊಟ ಮಾಡಿದೆ, ಎಷ್ಟು ಕರ್ಬೇವಿನ ಸೊಪ್ಪು ಸಿಕ್ತು, ಪ್ರತಿಯೊಂದನ್ನು ನನಗೆ ಹೇಳಿನೇ ಅಭ್ಯಾಸ. ಅದೇ ಥರನೂ ನಾನು ನನಗೆ ಯಾರಿಗೆ ಹೇಳ್ಕೊಬೇಕಂತ ನನಗೆ ಅನ್ನಿಸ್ತಿಲ್ವ? ನನಗೆ ಮದುವೆ ಆದಮೇಲಿಂದ ನನಗೆ ಅದು ಇಕ್ಕಟ್ಟಾಗ್ಬಿಟ್ಟಿದೆ, ನನಗೆಲ್ಲ ಆಸೆಗಳನ್ನು ಸಮಾಧಿ ಮಾಡಿ ಹಾಕ್ಬಿಟ್ಟಿದೆ ನನಗೆ. ನಾನು ಯಾರ ಹತ್ರ ಹೇಳ್ಕೊಬೇಕು ಹೇಳು? ಹೋಗಲಿ ಆಯಿತು, ನೀವಾದರೂ ಕೇಳಿಸ್ಕೊತೀರಾ ನನ್ನ ಕಷ್ಟ ಸುಖ ಏನು ಅಂತ ನೀವಾದರೂ ಕೇಳಿಸ್ಕೊತೀರಾ ಹೇಳಿ ಅಂತ ಹೇಳಿ ಈ ಕಡೆ ಅಜಿತ್ ಕೇಳ್ತಿರ್ಬೇಕಾದ್ರೆ, ಹೌದಾ ಸರಿ ಆಯಿತು, ನಿನಗೇನು ಕಷ್ಟ ಆಗ್ತಿದೆ, ನಿನಗೇನು ಸುಖ ಆಗ್ತಿದೆ ಅದನ್ನಾದರೂ ನನ್ನ ಹತ್ರ ಹೇಳ್ಕೊ, ನಿನ್ನ ಮನೆಯವ್ರ ಹತ್ರ ಯಾವುದೇ ಕಾರಣಕ್ಕೂ ನಿನ್ನ ವಿಷಯ ಏನೂ ಹೇಳೋದಕ್ಕೆ ಹೋಗಬೇಡ, ಅವ್ರು ನಿನ್ನ ಅಡ್ವಾಂಟೇಜಾಗಿ ತೊಗೊಂಡು ನಿನ್ಗೆ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿನ್ಗೇನೇ ಇಷ್ಟ ಕಷ್ಟ ಇದ್ದರೂ ನನ್ನ ಹತ್ರ ಬಂದು ಹೇಳ್ಕೊ, ನಾನು ನಿನ್ನೆಲ್ಲ ಕಷ್ಟನೂ ನಾನು ನಿನ್ನ ನೋಡ್ಕೊತೀನಿ ಅಂತ ಹೇಳ್ತಿರ್ಬೇಕು. ಇಲ್ಲ ಸಾಹೇಬ್ರೆ, ನಾನು ನಿಮ್ಮ ಹತ್ರ ಬಂದು ಹೇಳೋದು, ನೀವು ಅದನ್ನು ದೊಡ್ಡದಾಗಿ ಮಾಡೋದು, ಮನೆಯವ್ರ ಮುಂದೆಲ್ಲ ಮಾತಾಡೋದು, ಅದನ್ನು ಮತ್ತೆ ಪುರಾಣ ಹಾಕೋದು, ಅದು ನನಗೆ ಇಷ್ಟನೂ ಇಲ್ಲ, ಅದೆಲ್ಲ ಸರಿನೂ ಆಗಲ್ಲ, ನನ್ನ ಕಷ್ಟ ಏನಿದ್ರು ನಾನೇ ನೋಡ್ಕೊತೀನಿ ಅಂತ ಭೂಮಿ ಕೂಡ ಅಲ್ಲಿಂದ ಹೊರಟೋಗ್ತಾಳೆ. ಇವಳಿಗೆ ಇಷ್ಟೊಂದೆಲ್ಲ ಕಷ್ಟ ಆಗ್ತಾದೆ, ನಾನು ಇವಳ ಸ್ನೇಹಿತನಾಗಿ ಏನಾದರೂ ಒಂದು ಸಹಾಯ ಮಾಡಲೇಬೇಕು, ಇವಳು ನನ್ನ ನಂಬ್ಕೊಂಡು ನಿಮ್ಮ ಮನೆಗೆ ಬಂದಳು, ಇವಳಿಗೆ ಇಷ್ಟೊಂದು ಕಷ್ಟ ಆಗಬಾರ್ದು, ಇವಳಿಗೆ ಏನೇ ಆದ್ರೂ ಎಲ್ಲ ನಾನೇ ನೋಡ್ಕೋಬೇಕು ಅಂತ ಅಜಿತ್ತು ಕೂಡ ಹೇಳ್ತಿರ್ಬೇಕಾದ್ರೆ ಈ ಕಡೆ ಮನೆಯವರೆಲ್ಲರೂ ಕೂಡ ಊಟ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಮನೆಯವರೆಲ್ಲರೂ ಕೂಡ ಊಟ ಮಾಡ್ತಿರ್ತಾರೆ. ಈ ಕಡೆ ಅಜಿತನು ಕೂಡ ಕೇಳ್ತಾರೆ, ಎಲ್ಲನೂ ಚೆನ್ನಾಗಿದೆಯಪ್ಪ, ಬಿಸ್ನೆಸ್ ಎಲ್ಲ ಚೆನ್ನಾಗಿ ಆಗ್ತಿದೆ ಅಂತ ಕೇಳ್ತಿರ್ಬೇಕಾದ್ರೆ, ಹೌದು ಬಿಸ್ನೆಸ್ ತುಂಬ ಚೆನ್ನಾಗಿ ಆಗ್ತಿದೆ, ಅಂದ್ಕೊಂಡಾಗೆ ಶೇರ್ ಮಾರ್ಕೆಟ್ ಎಲ್ಲ ತುಂಬ ಚೆನ್ನಾಗಿ ಆಗ್ತಿದೆ, ಅದ್ರ ಬಗ್ಗೆನೇ ಸ್ವಲ್ಪ ಕೆಲಸವಿದೆ ನಡೆಸ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಫೋನ್ ಇಟ್ರಿ, ಫೋನ್ ಇಟ್ಟು ಎಲ್ಲನೂ ಮಾಡಿ ಅಂತ ಹೇಳ್ತಿರ್ಬೇಕಾದ್ರೆ, ಹಾಗಲ್ಲ ನನಗೆ ಸ್ವಲ್ಪ ಕೆಲಸ ಇತ್ತು ಹಾಗಾಗಿ ಮಾಡ್ತಿದ್ದೆ ಅಂತ ಹೇಳಿ ಹೇಳ್ತಿರ್ತಾಳೆ. ಹೌದಾ, ಇದನ್ನೆಲ್ಲ ನನಗೆ ಕಾಂಟ್ರಾಕ್ಟ್ ಮಾಡಿಸಿ ದುಡ್ಡು ಕೊಟ್ಟಿರೋದಕ್ಕೆ ಅವ್ರಿಗೆ ಏನಾದರೂ ಒಂದು ಅಭಿನಂದನೆ ಕೊಡಬೇಕು, ಅವ್ರಿಗೆ ನಾನು ಊಟ ಹಾಕ್ಸ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಓ ಹೌದಾ ಸರಿಯಪ್ಪ, ನಿಮ್ಮ ಪಾರ್ಟ್ನರ್ಶಿಪ್ ಆಗಿರೋ ಸಿಕ್ಕಿರೋರಿಗೆ ಅವ್ರನ್ನ ನನ್ನ ನೋಡಬೇಕಂದ್ರೆ ನನಗೂ ತುಂಬ ಆಸೆ ಇದೆ ಅಂತೇಳಿ ಅಜಿತ್ತು ಕೂಡ ಹೇಳ್ತಿರ್ತಾನೆ. ಈ ಕಡೆ ಭಯದಿಂದ ಈ ಕಡೆ ಮನಸ್ವಿನೂ ಕೂಡ ನೋಡ್ತಾ ಇರ್ತಾಳೆ. ಹೌದು ನನಗೂ ಆಸೆ ಇದೆ, ಅವ್ರನ್ನ ಮನೆಗೆ ಕರೆದು ಊಟ ಹಾಕ್ಸ್ಬೇಕಂತ ನಾನು ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಈ ಕಡೆ ರಾಮ್ ಕೂಡ ಹೇಳ್ತಿರ್ಬೇಕಾದ್ರೆ, ಹೌದಾ ಒಳ್ಳೇದೇ ಅಲ್ವಾ, ಅವ್ರನ್ನೂ ಕೂಡ ಊಟ ಹಾಕ್ಸೋದಕ್ಕೆ ತುಂಬ ಒಳ್ಳೇದಲ್ವ ಅಂತ ಹೇಳ್ತಿರ್ಬೇಕಾದ್ರೆ, ಆಗಲೇ ನನಗೆ ಊಟ ಹಾಕ್ಸೋಕ್ಕೆ ಇಷ್ಟ, ಈ ಕಡೆ ಶ್ರವಣ್ ಬಗ್ಗೆನೇ ನನಗೆ ಸ್ವಲ್ಪ ಯೋಚನೆ ಅಂತ ಹೇಳಿ ಈ ಕಡೆ ಶ್ರವಣ್ ಬಗ್ಗೆನೇ ಮಾತಾಡ್ತಾ ಇರಬೇಕಾದ್ರೆ, ಈ ನನ್ನ ಬಗ್ಗೆ ಎಂತಕ್ಕೆ ಯೋಚನೆ ಅಂತ ಹೇಳ್ತಿ, ಈ ಕಡೆ ಏನಿಲ್ಲ ನಿನಗೆ ಬೈರ ಸಿಕ್ಕಿದಾನಲ್ಲ ಅದ್ರ ಬಗ್ಗೆ ಸ್ವಲ್ಪ ನಿನಗೆ ಹೆಂಗಿದ್ರು ನೀನು ನಿನ್ನ ಹೆಂಡತಿ ಬಗ್ಗೆ ಯೋಚನೆ ಮಾಡಬೇಕು, ಹುಡುಕ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಲ್ಲ, ಅವಳ ಬಗ್ಗೆ ಇದರಲ್ಲಿ ಅದ್ರ ಬಗ್ಗೆ ನೀನು ಯೋಚನೆ ಮಾಡಬೇಡ, ನಿಂಗೆ ಬೈರ ಸಿಕ್ಕಿರೋದಕ್ಕಿಂತ ಅವ್ನು ಕೋಮಾದಲ್ಲಿ ಇರೋದಕ್ಕಿಂತ ಅವ್ನು ಬದುಕಿದಾನ ಅನ್ನೋದು ನನಗೆ ಖುಷಿ, ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬೇಡ, ನೀನು ಆರಾಮಾಗಿ ನಿನ್ನ ಪಾರ್ಟ್ನರ್ಶಿಪ್ಗೆ ಫೋನ್ ಮಾಡಿಬಿಟ್ಟು ಹೇಳು ಊಟಕ್ಕೆ ಬರೋದಕ್ಕೆ ಅಂತ ಹೇಳ್ತಿರ್ಬೇಕಾದ್ರೆ ರಾಮ್ ಕೂಡ ಅವನಿಗೆ ಫೋನ್ ಮಾಡಿಬಿಟ್ಟು ಹೇಳ್ತಿರ್ತಾರೆ, ಏನಿಲ್ಲ ನೀನು ನನಗೆ ಇದರಲ್ಲಿ ಪಾರ್ಟ್ನರ್ಶಿಪ್ಪಲ್ಲಿ ಹೆಲ್ಪ್ ಮಾಡಿದ್ದೆ, ದುಡ್ಡು ಕೊಟ್ಬಿಟ್ಟು, ಹಾಗಾಗಿ ನಮ್ಮ ಮನೆಯವರೆಲ್ಲರೂ ನಿಮಗೆ ಊಟಕ್ಕೆ ಕರಿಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಾರೆ, ನಾಳೆ ರಾತ್ರಿ ನೀವು ನಮಗೆ ಊಟಕ್ಕೆ ಬನ್ನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ ಈ ಕಡೆ ರಾಮು ಕೂಡ. ಈ ಕಡೆ ಇವರು ಕೂಡ ಏನು ಮಾತಾಡ್ತಾನೆ ಇರಬೇಕಾದ್ರೆ ಈ ಕಡೆ ಅಜಿತ್ಗೆ ತುಂಬ ಖುಷಿ ಆಗ್ತಿರುತ್ತೆ, ಅವ್ರು ಯಾರು ಏನು ಅಂತ ತಿಳ್ಕೊಬೇಕು ಅಂತ ಕ್ಯೂರಿಯಾಸಿಟಿಲಿ ಈ ಕಡೆ ಅಜಿತ್ ಕೂಡ ಇರ್ತಾನೆ. ಈ ಕಡೆ ಭೂಮಿಗೂ ಕೂಡ ಹೇಳ್ತಿರ್ತಾರೆ, ಭೂಮಿ ಕೂಡ ಈ ಕಡೆ ಡೈರಿಲಿ ಬರೀತಾ ಇರ್ತಾರೆ, ಅಜಿತ್ ಸಾಹೇಬರು ನನ್ನ ಮದುವೆ ಆಗಿರೋದು ಈ ಕಡೆ ಅಪೇಕ್ಷೆ ಅಂಜನಾಗೋಸ್ಕರ, ಅಂಜನನ್ನ ಮದುವೆ ಆಗಬಾರ್ದು ಅನ್ನೋದು ರೀಸನ್ಗೋಸ್ಕರ ನನ್ನ ಮದುವೆ ಆಗಿದ್ದು ಅವರು ಅಂತೇಳಿ ಈ ಕಡೆ ಡೈರಿಲಿ ಬರೆದು ಅವಳನ್ನ ಆಟ ಆಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಬರಿತಾ ಇರ್ತಾಳೆ. ಇದನ್ನೆಲ್ಲ ನೀನು ಬರೆದ್ರೆ ಮನೆಯವ್ರ ಕೈಲಿ ಸಿಗಾಕೊಂಡ್ರೆ ನಾವೇ ಸಿಗಾಕೊಳ್ಳೋದು, ಯಾಕೆ ಬೇಕು ಆ ಡೈರಿ ಕೊಟ್ಬಿಡು, ನೀನು ಜಾಣೆ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇಲ್ಲ ಇಲ್ಲ ನಾನು ಕೊಡೋಕ್ಕಿಲ್ಲ ಅಂತೇಳಿ ಈ ಕಡೆ ಭೂಮಿನೂ ಕೂಡ ಆಟ ಆಡಿಸ್ತಾ ಇರ್ತಾಳೆ ಡೈರಿ ಕೊಡ್ದೇನೆ. ಇವತ್ತಿನ ಸಂಚಿಕೆಯಲ್ಲಿಗೆ ಮುಕ್ತಾಯಿತು. ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಅಲ್ಲಿವರೆಗೂ take care, bye bye, thanks for watching.